ಸುದೀಪ್ನ ಬಿಟ್ರೆ ಗಿಲ್ಲಿನೇ ಇರೋದು ಇಟ್ಕೊಂಡು, ಇನ್ಯಾರು ಇಲ್ಲ ಆ ಥರ ಲೆಕ್ಕ ಹಾಕೊಳಕ್ ಹೋದ್ರೆ. ಬಿಗ್ ಬಾಸ್ಗೆ ಒಂದು ಕಳೆ ಬಂದಿರೋದೇ ಈಗ ಗಿಲ್ಲಿ ಇರೋದ್ರಿಂದ.
ಗಿಲ್ಲಿನೇ ಗೆಲ್ಲೋದು, ಅದಕ್ಕೆ ಡೌಟ್ ಏನೀಗ ಅದರಲ್ಲಿ.
ನಕಲಿ ರಕ್ಷಣಾ ವೇದಿಕೆ ಅಲ್ಲ ಇದು, ನಿಜವಾಗ್ಲೂ ನೈಜ ಕನ್ನಡಿಗರು ಅಂತ ಹೇಳ್ಬಿಟ್ಟು ಎಲ್ಲರೂ ಗಿಲ್ಲಿ ಪರವಾಗಿ ಇದ್ದೀವಿ.
ಆಲ್ಮೋಸ್ಟ್ ಗಿಲ್ಲಿನೇ ಗೆದ್ದಂಗೆ ಅಲ್ವಾ? ನಿನ್ನೆನೇ ಹೇಳ್ಬೋದಾಗಿತ್ತಲ್ವಾ ಇವರು ಕಿಚ್ಚ ಸುದೀಪ್ ಅವರು, ಯಾಕೆ ಹೇಳಲಿಲ್ಲ ಹೇಳ್ರಿ?
ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ ಅಷ್ಟೇ.
ಟಕರ ಟಕರ ಟಮಟೆ ಇಟ್ಟು ಗಿಲ್ಲಿ ಅನ್ನ ಅಲ್ಟಿಮೇಟು.
ಮೀಟ್ರ್ ಇರೋ ಲಡಾಯಿಸು, ಮುಂದೆ ಬಂದಾರ ಹೊಡಾಯಿಸು, ಜೊತೆಲಿ ಇದ್ದು ಕಡಾಯಿಸ್ಬೇಡ. ಗಿಲ್ಲಿ ಹೇಳಿರೋದು ಇದು, ಅವನೇ ಗೆಲ್ಲಬೇಕು.
ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ.
ಬಿಗ್ ಬಾಸ್ ನೋಡ್ತೀರಾ ಕನ್ನಡ?
ನೋಡ್ತೀವಿ.
ಯಾರಿಷ್ಟ ಸರ್?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಸುದೀಪ್ನ ಬಿಟ್ರೆ ಗಿಲ್ಲಿನೇ ಇರೋದು ಇಟ್ಕೊಂಡು, ಇನ್ಯಾರು ಇಲ್ಲ ಆ ಥರ ಲೆಕ್ಕ ಹಾಕೊಳಕ್ ಹೋದ್ರೆ. ಬಿಗ್ ಬಾಸ್ಗೆ ಒಂದು ಕಳೆ ಬಂದಿರೋದೇ ಈಗ ಗಿಲ್ಲಿ ಇರೋದ್ರಿಂದ.
ಇವತ್ತು ಫಿನಾಲೆ ಯಾರು ಗೆಲ್ಬೋದು ಸರ್?
ಮೇಡಮ್, 35 ಕೋಟಿ ಓಟ್ ಆಗಿದೆ ಅಂತ ಅವರೇ ಹೇಳಿದ್ರೆ ಇಟ್ಕೊಂಡು, ಅದರಲ್ಲಿ 30 ಕೋಟಿ ಅವ್ರಿಗೆ ಬಂದಿರ್ತೀವಿ ಇಟ್ಕೊಂಡ್ಬಿಟ್ಟು ಲೆಕ್ಕ ಹಾಕೊಂಡ್ರೆ 35 ಲಕ್ಷದಲ್ಲಿ 30 ಲಕ್ಷ ಅವ್ರಿಗೆ ಬಂದಿರ್ತೀವಿ ಇಟ್ಕೊಂಡ್ಬಿಟ್ಟು, ಇನ್ನು 5 ಲಕ್ಷ ಬೇರೆಯವ್ರಿಗೆ ಬಂದಿರುತ್ತೆ ಅಷ್ಟು ಟೋಟಲ್ ಎಲ್ಲ ಹಾಕೊಂಡ್ರು. ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡಷ್ಟು ಇನ್ನೂ ಅವರೇ ಬಲಾಢ್ಯರಾಗ್ತಾ ಇದ್ದಾರೆ ಈಗ ಗಿಲ್ಲಿನೇ. ಮತ್ತು ಅವ್ರ ಸಾಮರ್ಥ್ಯಕ್ಕೆ ಒಳ್ಳೆ ವೇದಿಕೆನೂ ಸಿಕ್ಕಿದೆ ಈಗ ಇರೋದ್ರಲ್ಲಿ ಇಟ್ಕೊಂಡು. ಮುಖ್ಯವಾಗಿ ಜನ ಲೈಫಲ್ಲಿ ಯಾವುದಕ್ಕೂ ರಿಸ್ಕ್ ತೊಗೋಬಾರ್ದು, ಕೋಪ ಮಾಡ್ಕೋಬಾರ್ದು, ಹಾಸ್ಯವಾಗಿ ತೊಗೋಬೇಕು ಅಂತ ಚೆನ್ನಾಗಿ ತೋರಿಸಿದ್ದಾರೆ. ಜನಕ್ಕೆ ಒಂದು ಕ್ರೇಜ್ ಬಂದು ಒಂದು ಆಂದೋಲನ ಥರ ಮಾಡ್ಬಿಟ್ಟಿದ್ದೀನಿ ಗಿಲ್ಲಿ ಇವಾಗ ಮಾಡಿರೋದು. ಅದಕ್ಕೆ ರಕ್ಷಣಾ ವೇದಿಕೆಯವರು ಅಶ್ವಿನಿ ಗೌಡ ಟೀಮ್ ಅಂತ ಪಾಪ ಅವರೇ ಉದ್ರೇಕಗೊಳಿಸಿದ್ದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಅವ್ರೇನೋ ಗೆಲ್ಲಬೇಕು ಅಂತ ಯಾವುದೋ ಬೇರೆ ದಾರಿ ಹಿಡ್ದಿದ್ದು, ಇವ್ರಿಗಿನ್ನ ಸಾಮಾನ್ಯರು ಕೂಡ ನಮ್ಮಂಥವ್ರು ಗೆಲ್ಬೋದು ಅಂತ ನಕಲಿ ರಕ್ಷಣಾ ವೇದಿಕೆ ಅಲ್ಲ ಇದು, ನಿಜವಾಗ್ಲೂ ನೈಜ ಕನ್ನಡಿಗರು ಅಂತ ಹೇಳ್ಬಿಟ್ಟು ಎಲ್ಲರೂ ಗಿಲ್ಲಿ ಪರವಾಗಿ ಇದ್ದೀವಿ. ನಾನು ಗಿಲ್ಲಿಗೆ ವೋಟ್ ಮಾಡಿ, ನಂಗೆ ಗೊತ್ತಿರೋರೆಲ್ಲ ಗಿಲ್ಲಿಗೆ ವೋಟ್ ಮಾಡೋಕ್ಕೆ ಹೇಳಿದ್ದೀನಿ ಮೇಡಮ್.
ವಿಶ್ ಮಾಡ್ಬಿಡಿ sir.
All the best Gilli.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ ಸರ್?
ನಮಗೆ ಅದರಲ್ಲಿ ಗಿಲ್ಲಿ ಮತ್ತೆ ರಘು ಇಷ್ಟ.
ಹೌದಾ? ಯಾಕೆ ಇಷ್ಟ ಸರ್ ಅವರು?
ಅವ್ರದ್ದಿಬ್ಬರದ್ದು ಫ್ರೆಂಡ್ಶಿಪ್ ಭಾಳ ನಮಗೆ ಖುಷಿಯಾಗೊಡುತ್ತೆ. ಮತ್ತೆ ರಘುದು ಮತ್ತೆ ಗಿಲ್ಲಿದು ಅವಾಗವಾಗ ರೇಗಿಸ್ತಾ ಇರೋದು, ಅವರಿಬ್ರು ಮುನ್ಸ್ಕೊಳ್ಳೋದು, ಇದೆಲ್ಲ ಒಂಥರ ನೋಡಕ್ ಚೆನ್ನಾಗಿ ಅನ್ಸುತ್ತೆ.
ವೋಟ್ ಮಾಡಿದ್ದೀರಾ?
ವೋಟ್ ಮಾಡಿದೀವಿ ಮೇಡಮ್.
ಯಾರಿಗೆ ವೋಟ್ ಮಾಡಿದ್ದೀರಿ ಸರ್?
ನಾವು ಗಿಲ್ಲಿನೇ ಗೆಲ್ಬೇಕು ಅಂತ ಹೇಳಿ ವೋಟ್ ಮಾಡಿದೀವಿ.
ಹೌದಾ? ವಿಶ್ ಮಾಡ್ಬಿಡಿ sir.
All the best Gilli.
ಹೌದಾ? ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ಗಿಲ್ಲಿ.
ಯಾಕೆ ಇಷ್ಟ?
ಗಿಲ್ಲಿ ಯಾಕಂದ್ರೆ ಅವನು ನಮ್ಮ ಹುಡುಗ, ನಮ್ಮ ಇದ್ರ ಮಳವಳ್ಳಿ ಅವನು, ಆಮೇಲೆ ದಡಪುರದವನು, ಅವನ್ನ ಗೊತ್ತಿರೋನು, ಅದಕ್ಕೆ ಸೊ ಅವನಿಗೆ ಸಪೋರ್ಟ್ ಮಾಡ್ತೀವಿ ನಾವು.
ವೋಟ್ ಮಾಡಿದ್ರಾ?
ಹ್ಞೂ, ಮಾಡಿದ್ದೀವಿ.
ಯಾರಿಗೆ ವೋಟ್ ಮಾಡಿದ್ರಿ?
ಗಿಲ್ಲಿಗೆನೆ ಮಾಡಿರೋದು. ನಿನ್ನೆನೇ ಗೊತ್ತಾಗ್ಬೇಕಲ್ಲ ಮೇಡಮ್, 37 ಕೋಟಿ ಜನ ಓಟ್ ಹಾಕಿದ್ದಾರೆ ಅಂದ್ರೆ ಯಾರು ಗೆಲ್ತಾರೆ ಅಂತ. ಆಲ್ಮೋಸ್ಟ್ ಗಿಲ್ಲಿನೇ ಗೆದ್ದಂಗೆ ಅಲ್ವಾ? ನಿನ್ನೆನೇ ಹೇಳ್ಬೋದಾಗಿತ್ತಲ್ವಾ ಇವರು ಕಿಚ್ಚ ಸುದೀಪ್ ಅವರು, ಯಾಕೆ ಹೇಳಲಿಲ್ಲ ಹೇಳ್ರಿ? ನಿನ್ನೆನೇ ಹೇಳ್ಬಿಟ್ರೆ ಗಿಲ್ಲಿ ಗೆದ್ದವನೇ ಅಂತ. ಇವತ್ತು TRP ದುಡ್ಡು ಬೇಕಲ್ವಾ? ಸೊ ಅದರಿಂದ ಇವತ್ತು ಫೈನಲ್ ನಡೆಸ್ತಾರೆ. ನಿನ್ನೆನೇ ಹೇಳ್ಬೋದಾಗಿತ್ತಲ್ವಾ ಅವರು, ಅದಕ್ಕೆ ಹೇಳಿಲ್ಲ.
ಇವತ್ತು ಫಿನಾಲೆ ಯಾರು ಗೆಲ್ಬೋದು?
ಗಿಲ್ಲಿನೇ ಗೆಲ್ಲೋದು. ರನ್ನರ್ ಅಪ್ ಬಂದ್ಬಿಟ್ಟು ರಕ್ಷಿತಾ ಅವ್ರು ಆಗ್ತಾರೆ ಅನ್ಸುತ್ತೆ.
ರಕ್ಷಿತಾ ಅವರಾ?
ಹಾಂ, ರಕ್ಷಿತಾ ಅವ್ರಿಲ್ಲ ಅಂದ್ರೆ ಅಶ್ವಿನಿ ಮೇಡಮ್ ಅವ್ರು ಆಗ್ತಾರೆ ಅನ್ಸುತ್ತೆ.
ವಿಶ್ ಮಾಡ್ಬಿಡಿ ಸರ್.
ಆಲ್ the best Gilli ಅಣ್ಣ ಅವ್ರೆ.
ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಯಾರಿಷ್ಟ?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಯಾಕಂದ್ರೆ ಅವನು ಬಡವ್ರ ಮಗ, ಯಾವತ್ತಿರು ಗೆಲ್ಬೇಕು, ನಾವೇ ಗೆಲ್ಲಿಸ್ಬೇಕು. ಓಟ್ ಹಾಕಿದ್ದೀನಿ ನಾನು ಕೂಡ, ಅವನೇ ಗೆಲ್ಬೇಕು. ಇಲ್ಲೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಆಡೋನು ಅವನು, ಅದಕ್ಕೆ ಅವನೇ ಗೆಲ್ಬೇಕು. ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ ಅಷ್ಟೇ.
ಇವತ್ತು ಫಿನಾಲೆ.
ಹಾಂ, ಹೌದು. ಆಲೆ ಮನೇಲಿ ಇರ್ಬೇಕು ಅನ್ಸುತ್ತೆ ಅವ್ರ ಮನೇಲಿ, ಗಿಲ್ಲಿ ಮನೇಲಿ. ಹಾಂ.
ಕಪ್ ಕಿತ್ಕೊಂಡು ಬಂದಿದ್ದಾರೆ ಅಂತೀರಾ?
ಹ್ಞೂ, ಗೆಲ್ತಾರೆ ಅವ್ರೆ.
ವಿಶ್ ಮಾಡ್ಬಿಡಿ sir Gilli.
All the best Gilli, ಎಲ್ಲರೂ ವೋಟ್ ಮಾಡಿ ಗಿಲ್ಲಿಗೆ ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀರಿ.
ಯಾರು ಇಷ್ಟ ನಿಮಗೆ?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ರೈತರ ಮಗ ಕಮ್ ಬಡವ್ರ ಮಗ ಅವನು, ಆಟನೂ ಚೆನ್ನಾಗಿ ಆಡ್ತಾವನೆ, ಪಾಸಿಟಿವ್.
ವೋಟ್ ಮಾಡಿದ್ರಾ?
ಹಾಂ, ಮಾಡಿದ್ದೀರಿ.
ಗಿಲ್ಲಿಗೆನಾ?
ಗಿಲ್ಲಿಗೆ.
ಕಪ್ ಯಾರು ಗೆಲ್ಲೋದು?
ಆಲ್ಮೋಸ್ಟ್ ಗಿಲ್ಲಿನೇ, 100% ಗಿಲ್ಲಿ. ಸೆಕೆಂಡ್ ಬಂದು ಅವರು ಇಷ್ಟಪಡೋ ಕಾವ್ಯನೇ ಆಗಲಿ ಸೆಕೆಂಡ್ ಅವರು. ಖುಷಿ.
ವಿಶ್ ಮಾಡ್ಬಿಡಿ sir.
All the best Gilli.
Metre ಇದ್ರೆ ಲಡಾಯಿಸು, ಮುಂದೆ ಬಂದಾರ ಹೊಡಾಯಿಸು, ಜೊತೆಲಿ ಇದ್ ಕಡಾಯಿಸ್ಬೇಡ. ಗಿಲ್ಲಿ ಹೇಳಿರೋದು ಇದು, ಅವನೇ ಗೆಲ್ಲಬೇಕು.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಯಾಕಂದ್ರೆ ಅವನು ಆಡಿಲ್ಲ ಅಂದ್ರೂ ಕರೆಕ್ಟಾಗಿರ್ತಾನೆ, ಅವನ ಸ್ಟ್ರಾಟಜೀಸ್ ಅವನಿಗೆ ಗೊತ್ತು, ಸೊ ಅವನೇ ಗೆಲ್ತಾನೆ.
ವೋಟ್ ಮಾಡಿದ್ರಾ?
ಮಾಡಿದೀವಿ.
ಇವತ್ತು ಫಿನಾಲೆ ಯಾರು ಗೆಲ್ಬಹುದು?
ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ.
Thank you sir. Bigg Boss ನೋಡ್ತೀರಾ?
ಹಾ, ಅವಾಗ ಅವಾಗ ನೋಡ್ತೀನಿ.
ಯಾರಿಷ್ಟ?
ಗಿಲ್ಲಿ.
ವೋಟ್ ಮಾಡಿದ್ರಾ?
ಹಾ.
ಇವತ್ತು ಫಿನಾಲೆ ಯಾರು ಗೆಲ್ಲೋದು?
ಗಿಲ್ಲಿನೇ ಪಕ್ಕ. ಟಕರ ಟಕರ ಟಮಟೆ ಇಟ್ಟು ಗಿಲ್ಲಿ ಅನ್ನ ultimate. All the best Gilli.
Bigg Boss ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ?
ಗಿಲ್ಲಿ.
ಗಿಲ್ಲಿ. ಯಾಕೆ ಇಷ್ಟ? ಚೆನ್ನಾಗಿ ಆಡ್ತಿದಾರಾ?
ಮಸ್ತಾಗ್ ಆಡ್ತಾವ್ರೆ.
ವಿಶ್ ಮಾಡ್ಬಿಡಿ.
All the best.
All the best.
ಗೆದ್ಕೊಂಬರಪ್ಪ ಕಪ್ತಂಬ.
Hi.
ನಿನ್ ಹೆಸರು?
ಶ್ರೇಯಸ್ ಅಂತ.
ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ.
ಯಾರಿಷ್ಟ?
ಗಿಲ್ಲಿ.
ಯಾಕಿಷ್ಟ?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ.
ಹೌದಾ? ವೋಟ್ ಮಾಡಿದ್ರಾ?
ಹ್ಞೂ.
ಗಿಲ್ಲಿಗೊಂದು ವಿಶ್ ಮಾಡ್ಬಿಡಿ.
All the best Gilli.
Bigg Boss ನೋಡ್ತೀರಾ ಮೇಡಮ್?
ಹಾ, ನೋಡ್ತೀವಿ ಮೇಡಮ್.
ಯಾರಿಷ್ಟ?
ನಮಗೆ ಗಿಲ್ಲಿ ಇಷ್ಟ ತುಂಬಾ.
ಯಾಕಿಷ್ಟ ಮೇಡಮ್?
ಅವರು ಹಳ್ಳಿ ಹುಡುಗ, ತುಂಬಾ ಇಷ್ಟ, ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಮತ್ತೆ ಇಂಟರಾಕ್ಷನ್ ತುಂಬಾ ಚೆನ್ನಾಗಿತ್ತು ಬಿಗ್ ಬಾಸ್ ಅಲ್ಲಿ ನೋಡೋಕ್ಕೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ನೋಡ್ತಾನೆ ಇದ್ರು ಬಿಗ್ ಬಾಸ್ನ. ಅವ್ರ ಆಕ್ಟಿವಿಟಿ ಮಾಡಿದ್ದು, ಮತ್ತೆ ಜನನ ನಗ್ಸಿದ್ದು, ಅವ್ರ ಟಾಸ್ಕ್ ಆಗಿದ್ದ ರೀತಿ, ಜನನ ಲೈಕ್ ಹ್ಯಾಪಿನೆಸ್ ಮಾಡಿಸಿದ್ದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದಕ್ಕೆ ಗಿಲ್ಲಿ ಗೆಲ್ಲಬೇಕು ಅಂತ ನಮ್ಮ ಆಸೆ ತುಂಬ. ಮಾಡಿದ್ದೀವಿ ಮೇಡಮ್ ಇಡೀ. ಹೌದು.
ಮಾಡ್ಬಿಡಿ.
All the best Gilli, thank you.
Sir, Bigg Boss ನೋಡ್ತೀರಾ?
ಹಾ, ನೋಡ್ತಾ ಇರ್ತೀವಿ.
ಯಾರಿಷ್ಟ ಸರ್?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಯಾಕೆ ಅಂತಂದ್ರೆ ಸಮಾಜದಲ್ಲಿ ಹೇಗಿರ್ಬೇಕು ಅಂತ ಅವ್ನು ತೋರಿಸ್ತಾನೆ. ಯಾವುದಕ್ಕೂ ಟೆನ್ಷನ್ ತಗೊಳ್ಳಲ್ಲ, ಆರಾಮಾಗಿ ಯಾವುದೇ ಸಮಸ್ಯೆ ಬಂದರೂ ನಗ್ನಗ್ತಾ ಹೆಂಗೆ ಪರಿಹಾರ ಮಾಡ್ಬೋದು ಅಂತ ಅವರು ಗಿಲ್ಲಿನ ನೋಡಿ ಕಲಿಬೇಕಾಗತ್ತೆ. ಮತ್ತು ಯಾರು ಏನೇ ಪ್ರಚೋದನೆ ಮಾಡಿದ್ರು ಒಂದು ಹಾಸ್ಯ ಇಟ್ಕೊಂಡು ಅದನ್ನು ಅವರು ಕಂಟ್ರೋಲಿಗೆ ತಗೋತಾರೆ. ಇಡೀ ಬಿಗ್ ಬಾಸ್ ಮನೆನ ಕಂಟ್ರೋಲ್ ಇರೋದೇ ಗಿಲ್ಲಿ ಅಂತ ಅನ್ಸುತ್ತೆ.
ವೋಟ್ ಮಾಡಿದ್ರಾ?
ಹಾಂ, ಓಟ್ ಮಾಡ್ತಾನೆ ಇರ್ತೀವಿ.
ಯಾರಿಗೆ ವೋಟ್ ಮಾಡಿದ್ರಿ?
ಗಿಲ್ಲಿಗೆ.
ಹೌದಾ? ಈ ಫಿನಾಲೆ ಎಲ್ಲ ಯಾರು ಗೆಲ್ಬಹುದು ಸರ್?
ಗಿಲ್ಲಿನೇ ಗೆಲ್ಲೋದು, ಅದಕ್ಕೆ ಡೌಟ್ ಏನೀಗ ಅದರಲ್ಲಿ?
ವಿಶ್ ಮಾಡಿ ಸರ್.
ಹಾಂ ಹಾಂ, ಗಿಲ್ಲಿ ಆಲ್ the best.